के पुट्टस्वामी डिफेंडेंट नंबर वन इज द मदर मनोहर सुशीलम्मा शी डाइड नॉट सब्सिक्वेंट टू फाइलिंग ऑफ द सूट देन द जीनियोलॉजी बट द जीनियोलॉजी इज नॉट प्रोड्यूस्ड बिफोर द ट्रायल प्रोड्यूस नो एंड डिस्पोट विद रिगार्ड टू द रिलेशनशिप देयर इज नॉट डिस्पोट विद रिगार्ड टू द रिलेशनशिप ओके टू अंडरस्टैंड हु इज हु आर नॉट अवेयर ऑफ द सर्कुलर ऑफ दिस कोर्ट

ಹ್ಮ್ ಯಮುನಾ ಡಿ ಟು ಒಂದು ನಿಮಿಷ ಮಕ್ಳು ಎಷ್ಟು ಜನ ಮಕ್ಕಳು ಆರು ಜನ ಆಯ್ ಸೀನಿಯಾರಿಟಿ ಮೇಲೆ ಹೇಳ್ತಾ ಯಮುನಾ ಯಮುನಾ ದೊಡ್ಡ ಮಗಳು ಹೌದು ರಮೇಶ್ ರಮೇಶ ಪುಷ್ಪಲತಾ ಪುಷ್ಪಲತಾ ಧನಲಕ್ಷ್ಮಿ ಹ್ಮ್ ನಂದಿನಿ ಹಾ ಲಾಸ್ಟ್ ಹುಡುಗಿ ಅಲ್ಲ ನಂದಿನಿ ಆದ ನಂತರ ಮೋಹನ್ ಕುಮಾರ್ ಮೋಹನ ಪ್ಲೀಸ್ Uh, Yamuna is the defined number two, mm. Ramesh is the plaintiff. Mm. Then Pushpalata defined number three, mm. Dhanalakshmi defined number four. Mm. I am the sixth respondent. Right. Mm. the suit is decreed, Mloss, uh, granting uh, one sixth share. Each and died. Lord died on uh, eighteen six two thousand. Mm. Suit is filed on eight. ಟೆನ್ ಟೂ ತೌಸಂಡ್ ನೈನ್ ದಿ ಮದರ್ಟ್ ಡಿಫಂಡೆಂಟ್ ಡೈಡ್ ಅಯ್ಯೋ ನಮ್ಗೆ ಆಗೋಯ್ತಲ್ಲ ಅಂತ ಡಿಫೆಂಡೆಂಟ್ ನಂಬರ್ ಒನ್ ಟು ಸಿಕ್ಸ್ ಫೈವ್ ಬ್ಲಟ್ ಎಕ್ಸಿಕ್ಯೂಟೆಡ್ ಎ ರಿಜಿಸ್ಟರ್ಡ್ ಡೀಟ್ ಯಾರು ಡಿಫೆಂಡೆಂಟ್ ನಂಬರ್ ಒನ್ ಟು ಸಿಕ್ಸ್ ಮದರ್ ಮತ್ತು ಸಿಸ್ಟರ್ಸ್ ಇನ್ ಫೇವರ್ ಆಫ್ ದ ಸಿಕ್ಸ್ ಡಿಫೆಂಡೆಂಟ್ ಯಸ್ಟ್ ಬ್ರದರ್ ವಿತ್ ರೆಸ್ಪೆಕ್ಟ್ ಟು ಐಟಮ್ ನಂಬರ್ ತ್ರೀಸ್ವಿಶಿಂಗ್ ದೇರ್ ಒನ್ ಸೆವೆಂತ್ ರೈಟ್ ಈಚ್ ರಿಡ್ ರಿಡ್ ದಿಬಿಟ್ ಡಿ ಐಟ್ ಆಯ್ತು ಅವನ್ ಶೇರ್ ಇತ್ತಲ್ಲ ಹೌದು ಅವ್ನು ಶೇರ್ ಇದೆ ಮತ್ತೆ ಅವನ್ ಶೇರ್ ಇದೆ ಟ್ರೈ ನಿಮ್ ಗಲಾಟೆ ಐಟಮ್ ನಂಬರ್ ತ್ರೀ ನಲ್ಲಿ ಪೂರ್ತಿ ಈಕ್ವಲ್ ಆಗಿ ಕೊಟ್ಟಿತ್ತು ತಪ್ಪು ಅಷ್ಟೇ ಅಷ್ಟೇ ಅವರಿಗೆ ನಾನು ಡಿನೈ ಮಾಡಲ್ಲ ಆಯ್ತು ಬೇರೆ ಡಿಫೆಂಡೆನ್ಸ್ ಎಲ್ಲ ಡಿಫೆಂಡೆನ್ಸ್ ಮತ್ತೆ ಅವ್ರದೇನ್ ತಕರಾರ ಇಲ್ಲ ಬಿಡಿ ಇಲ್ಲ ಅಷ್ಟೇ

ಓನ್ಲಿ ವಿತ್ ಟು ಐಟಂ ನಂಬರ್ ತ್ರೀನೇ ಅವ್ರಿಗೆ ತೊಂದ್ರೆ ಇನ್ನೇನಿಲ್ಲ ಇನ್ನು ಹೇಳ್ತಾರೆ ಐಟಮ್ ನಂಬರ್ ತ್ರೀ ಒನ್ ಬೈ ಸಿಕ್ಸ್ ನೀವು ಕೇಳ್ಬೇಡಿ ಬೇಕಾದ್ರೆ ನನ್ಗೆ ಇನ್ನೆರಡು ಐಟಮ್ ನಲ್ಲಿ ಇದೆಲ್ಲ ಒನ್ ಬೈ ಸಿಕ್ಸ್ ಅದನ್ನ ಯಾವ್ದಾದ್ರು ಒಂದ್ ಕೊಡ್ತೀನಿ ಅಂತ ಇಲ್ಲೇ ಕ್ಲೋಸ್ ಆ ಅಲ್ಲಿ ಇದ್ರಲ್ಲೇ ಎಕ್ಸ್ಟ್ರಾ ಕೊಟ್ಟರೆ ಐ ವುಡ್ ಸ್ಯಾಟಿಸ್ಫೈಡ್ ಅದ್ ಹೇಳ್ತಿರೋದು ಐಟಮ್ ನಂಬರ್ ಒನ್ ಅಂಡ್ ಟೂಗೆ ಯಾವ ಐಟಮ್ ನಲ್ಲಿ ಒನ್ ಬೈ ಸಿಕ್ಸ್ ಆಫ್ ಸಿಕ್ಸ್ ಡಿಫೆಂಡೆಂಟ್ ಇದೆಯೋ ಅದನ್ನ ಕೇಳಿ ಅದನ್ನ ಕೊಟ್ಬಿಡ್ತಾರೆ

ಹ್ಞೂ ಪ್ರಸನ್ನ ಬಿಡಿ ಹೋಂದಾಯ್ತು ಅವ್ರಿಬ್ರು ಹೋನ್ ನಾನು ನೋಡ್ತಾ ಇದ್ದೀನಿ ನಾನು ಮತ್ತೆ ನನ್ನಲ್ಲಿ ಆಫೀಸಲ್ಲಿ ಬಂದು ಮತ್ತೆ ಕೇಳ್ಬಾರದು ಅದಕ್ಕೋಸ್ಕರ ಈಗಲೇ ಸೆಕೆಂಡ್ ಟೈಮ್ ಗಟ್ಟಾಯ್ತು ನಾ ಹೇಳ್ತೀನಿ ಬಿಡಿ ಶ್ಯಾರ ಇಬ್ರೆಲ್ಲಾ ಕೊಡ್ತಾರೆ ಈಗ ನೀವ್ ಇರೋ ಮಾತಾಡಿ ಅದಕ್ಕಿನಲ್ಲ ಇವ್ರ ಬರಲ್ಲ ರಮೇಶ ತಾವಾ ಹೌದು ಒಂದ್ ನಿಮಿಷ ಕೇಳಿ ಐಟಂ ನಂಬರ್ ತ್ರೀ ಅನ್ನೋದ್ ಏನು ಅಂತ ಗೊತ್ತಿದ್ಯಾ ತಮ್ಗೆ ಐಟಂ ನಂಬರ್ ತ್ರೀ ಅಂತಂದ್ರೆ ಆರು ಬಾರ್ ಎಂತಿದ್ಯಲ್ಲ ಮನೆ ಇಪ್ಪತ್ತೈದು ಬೈ ನಲ್ವತ್ತು ಆರು ಬಾರ್ ಎ ಮನೆಯಲ್ಲಿ ನಿಮ್ಗೆ ಒಂದೇ ಆರು ಭಾಗ ಇದೆ ಈ ಹಕ್ಕು ಆಯ್ತಲ್ಲ ಯಾಕೆಂದ್ರೆ ಮಿಕ್ಕಿದ್ದು ನಿಮ್ಮ ತಾಯಿ ಮತ್ತೆ ಅಕ್ಕಂದ್ರೆಲ್ಲಾರ್ನು ಅವನ್ ಪರವಾಗಿ ಬಿಟ್ಬಿಟ್ಟಿದ್ದಾರೆ ಯಾರ ಪರವಾಗಿ ಮೋಹನನ್ ಪರವಾಗಿ ಬಿಟ್ಬಿಟ್ಟಿದ್ದಾರೆ ಆಯ್ತಲ್ಲ ಅದೇ ತರ ಐಟಮ್ ನಂಬರ್ ನಾಲ್ಕರಲ್ಲಿ ನಿಮಗೂ ಒಂದು ಬಾರ್ ಆರ್ ಇದೆ ಅದ್ಯಾವುದು ಅಂತಂದ್ರೆ ಮನೆ ನಂಬರ್ ಮೂವತ್ತೇಳು ಹದ್ನೈದು ಅಡಿ ಇಪ್ಪತ್ತೇಳು ಅಡಿ ಇದೆಲ್ಲ ಅದಕ್ಕೆ ಸೊ ಅದ್ರಲ್ಲಿರೋ ರೈಟ್ ನ ನೋಹನ್ ಬಿಡ್ತಾನೆ ನೀವು ಈ ಮನೆ ಇದೆಲ್ಲ ಮೋಹನ್ ಸಿಕ್ಸ್ ಬಾರಿ ಅದ್ರಲ್ಲಿ ನೀವು ನಿಮ್ ನಿಮ್ ಶೇರ್ನ ಬಿಟ್ಬಿಡೋದು ಅಂತ ಅದ್ರಲ್ಲಿ ಅವ್ನ್ ಕೇಳೋದಿಲ್ಲ ಇದ್ರಲ್ಲಿ ಕೇಳೋದಿಲ್ಲ ಮಾಡಿ ಕೊಟ್ಟರೆ ಆಯ್ತು ಐಟಮ್ ನಂಬರ್ ತ್ರೀನಲ್ಲಿ ಕೊಡಕ್ ಬರಲ್ಲ

ಮಗೇಲಾ ನರೇ ಇದ್ರ ದಿನ ಬಿಟ್ಕೊಟ್ರಾ ನಿಮಗೆ ಅದರಲ್ಲ ವಕೀಲ್ರೆ ಸ್ವಲ್ಪ ಬಿಡಿ ಹಂಗ್ ಮಾಡಕ್ ಹೋಗ್ಬೇಡಿ ಅಣಯ ಇದು ಆರು ಬಾರಿಗೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ನಿಮ್ಗೆ ಇಷ್ಟ ಇದ್ರೆ ಮಾಡ್ಕೋಬಹುದು ತப்பிಲ್ದಿದ್ರು ಏನೋ ತೊಂದ್ರೆ ಇಲ್ಲ ಪರವಂತ ಇಲ್ಲ ಕೇಳಿ ಬಂದೇ ರೋದು ಏಟಿ ಸೆವೆನ್ ಅಲ್ಲಿ ಎಲ್ಲ ನಾವು ನಮ್ಮ ತಂದೆಯವರು ಇವ್ನ ಕೆಲ್ಸಕ್ಕೆ ಹೋಗಕ್ಕೆ ಸ್ಟಾರ್ಟ್ ಮಾಡಿರೋದೆ ಎರಡ್ ಸಾವಿರದ ಇಶ್ವಿನಲ್ಲಿ ಏಟಿ ಸೆವೆನ್ ಅಲ್ಲಿ ಇವ್ನೇನ್ ಖರ್ಚು ಮಾಡಿ ಆ ಮನೆನಾಗೆ ಏನು ಮಾಡಿಲ್ಲ ಈ ಮನೆ ಕಟ್ಟಿರೋದ್ ಫುಲ್ ಕೆಲಸ ವುಡ್ ವರ್ಕ್ ಇಂಟೀರಿಯರ್ ಎಲ್ಲ ನಮ್ದೇ ಕೆಲಸ ಆಗಿರೋದು ನಾನ್ ಮರಿ ಮತ್ತೆ ಇಂಟೀರಿಯರ್ ಎಲ್ಲ ಮಾಡ್ತೇನೆ ಎಲ್ಲ ನಾನ್ ದುಡ್ಡು ಖರ್ಚು ಮಾಡಿ ಆದ್ರೆ ತಂದೆ ಹೆಸರಲ್ಲಿ ಕ್ವಾರ್ಟರ್ಸ್ ಇರೋದು ಇವನ್ ನಮ್ಮ ಮನೆಯಲ್ಲಿ ಒಂದ್ ರೂಪಾಯಿ ಇದೇನಾಗಿಲ್ಲ ಅವರು ತಂದೆ ಸತ್ತ ತಕ್ಷಣನೆ ಇವನ್ನ ಏನ್ ಮಾಡುದೆಲ್ಲ ಕರ್ಕೊಂಡೋಗಿ ಅಮ್ಮ ಒಬ್ರು ಇದ್ರಲ್ಲ ಕರ್ಕೊಂಡೋಗಿ ಎಲ್ಲಾ ಅವತ್ತು ಆಗಿಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಏನು ಮಾಡ್ಬೇಡ ನೀನು ಆ ಮನೆಯಲ್ಲೂ ಒಂದು ಬೈ ಆರು ಈ ಮನೆಯಲ್ಲೂ ಒಂದು ಬೈ ಆರು ಇರುತ್ತೆ ತಗೊಳ್ಳಿ ಬರ್ಕೊಳ್ಳಿ ಹಾಡ್ ಅದೇನು ಇವತ್ಕೇ ಮುಗಿಯಲ್ಲ ಅದಾಮೇಲೆ ಇದೇನ್ ಇವತ್ತಿಗೆ ಮುಗಿಯಲ್ಲ ಒಂದು ಬೈ ಆರು ಕೊಟ್ರೆ ಆ ಒಂದು ಬೈ ಆರು ಅಂದ್ರೆ ಒಂದ್ ಕಿಟಕಿನೋ ಒಂದ್ ಬಾಗ್ಲೋ ಬರುತ್ತೆ ನಿಮ್ಗೆ ಸುಮ್ನೆ ಇರಿ ವಕೀಲ್ರಿ ಹಂಗ್ ಮಧ್ಯ ಮಾತಾಡಬಾರ್ದು ಒಂದೊನೋ ಯು ಆರ್ ಇಂಟರ್ ಫೀಯರಿಂಗ್ ದಿ ಟ್ರೂ ಕೋರ್ಸ್ ಆಫ್ ಜಸ್ಟಿಸ್ ಪ್ಲೀಸ್ ನಮ್ ತಂದೆಯವ್ರ್ ಮಾಡಿದ್ದು ಇಬ್ರು ಮಕ್ಳಿಗೆ ನನ್ ಮ ಈ ಮನೆ ನನ್ ಅವ್ರು ಇವ್ರೇನ್ ಮಾಡಿದ್ರು ಆಯ್ತು ಇವ್ರೆ ಆರು ಬಾರ್ ಗೆ ಮನೆ ಇದೆಯಲ್ಲ ಅದ್ ನಾನು ಇಟ್ಕೋತೀನಿ ಅದ್ರಲ್ಲಿ ನಿಮ್ಗ್ ಒಂದೊಬ್ಬ ಬಾಯಿ ಆರು ಶೇರ್ ಬರಬೇಕು ಅಂತ ಹೇಳ್ತೀನಿ ಕೇಳಿ ನೀವು ಈ ಆರು ಬಾರ್ಗೆ ಏನ ಮನೆನಾ ಮಾರಾಟಕ್ಕಿಡ್ಬೇಕು ಮಾರಾಟಕ್ಕಿಟ್ರೆ ಕೇಳಿ ಮಾರಾಟಕ್ಕಿಟ್ರೆ ಅವರು ಆವಾಗ ನಾನೇ ಕೊಂಡ್ಕೊತೀನಿ ಅಂದ್ರೆ ಬಂದಿದ್ದ ದುಡ್ಡೊಗಡೆಗೆ ಒನ್ ಬೈ ಸಿಕ್ಸ್ ಆಯ್ತಲ್ಲ ಒನ್ ಬೈ ಸಿಕ್ಸು ಅಂತಂದ್ರೆ ನೂರಲ್ಲಿ ಆರು ಭಾಗ ಬರ್ಬೇಕು ಅಂತ ಇಟ್ಕೊಳ್ಳಿ ನಿಮಗೆ ಆತರ ಒನ್ ಬೈ ಸಿಕ್ಸು ಅದನ್ನ ನಿಮಗೆ ದುಡ್ಡು ಕೊಡ್ತಾರೆ ಇಲ್ದೇ ಜಾಗನೇ ಬೇಕು ಅಂದ್ರೆ ಇಪ್ಪತ್ತು ಬೈ ಮೂವತ್ತಿರ್ತು ಅಂತಂದ್ರೆ ಅದನ್ನ ಆರು ಭಾಗ ಮಂಗ್ ಮಾಡಿದ್ರೆ ಲಂಗೋಟಿ ಪಟ್ಟೆ ಬಂದಂಗೆ ಬರುತ್ತೆ ಜಾಗ ಕಾನೂನು ಏನು ಹೇಳುತ್ತೆ ಅಂದ್ರೆ ಯಾರು ಜಾಸ್ತಿ ಜಾಗಕ್ಕೆ ಓನರ್ ಇರ್ತಾರೋ ಅವರ ಪ್ರಾಪರ್ಟಿ ಉಳಿಸ್ಕೋಬೇಕು ಇಷ್ಟು ಉದ್ದ ಮಾತ್ರ ಬರೋರು ದುಡ್ಡು ತಗೊಂಡು ಹೋಗ್ಬೇಕು ಅಂತ ಹೇಳುತ್ತೆ ಇವತ್ತಲ್ಲ ನಾಳೆ ನಿಮಗೆ ಬರೋದೇ ಅಷ್ಟು ಆಯ್ತಲ್ಲ ಅದೇ ರೀತಿ ಮೋಹನಂಗೆ ಇನ್ನೊಂದು ಜಾಗ ಇದೆಯಲ್ಲ ನಾಲ್ಕನೇ ಐಟಮ್ ಅಂತ ಹದಿನೈದು ಬಾರ್ ಆರು ಮೂವತ್ತೇಳು ನಂಬರು ಹದಿನೈದುವರೆ ಇಪ್ಪತ್ತೇಳು ಅಡಿ ಅಂತ ಅದ್ರಲ್ಲಿ ಅವನಿಗೆ ಬರೋದು ಅದೇ ಪೀಸೆ ಗೊತ್ತಾಯ್ತಲ್ಲ ಇನ್ನು ಬೇರೆ ಹೆಣ್ಮಕ್ಳಿಗೆ ಬರೋದು ಅಷ್ಟು ಉದ್ದ ಪೀಸೆ ಅದು ಹದಿನೈದು ಬಾರ್ ಆರ್ನಾ ಹದ್ನೈದುವರ ಅಡಿಗೆ ಇಪ್ಪತ್ತೇಳು ಅಡಿನ ಯಾರನ್ನೂ ಈಕ್ವಲ್ ಆಗಿ ಮಾಡ್ಕೊಳಕ್ ಆಗಲ್ಲ ಇವತ್ತಲ್ಲ ನಾಳೆ ಮಾರ್ಬೇಕು ಮಾರ್ಬಿಟ್ಟು ಬಂದಿದ್ದ ದುಡ್ಡಲ್ಲಿ ಉಳಿಸ್ಕೊಳ್ಳಿ ಸಾಕಾಗ್ಲಿಲ್ಲ ಅಂದ್ರೆ ದುಡ್ಡು ಕೊಡಿಸ್ತೀನಿ ಇದ್ರಲ್ಲಿ ಇದ್ರಲ್ಲಿ ಬರೋ ಒನ್ ಬೈ ಸಿಕ್ಸ್ ಏನಿದೆ ಐಟಮ್ ನಂಬರ್ ಮೂರಲ್ಲಿ ಬರ್ಬೇಕು ಬರಲ್ಲ ಬಿಡಿ ಆಯ್ತಲ್ಲ ಬರ್ಕೊಳ್ಳಿ ಹಾಡ್ ಶ್ರೀ ಹಾಡ್ ಎಕ್ಸ್ಟ್ರಾ ಈಗ ಆ ಕಡೆ ಮನೆಯಲ್ಲಿ ನಿಮ್ಗೆ ಕೊಡಿಸ್ತಾರೆ ಇದ್ದೀರಲ್ಲ ಸೆಕೆಂಡ್ ಫ್ಲೋರ್ಗೆ ಅದ್ರದ್ದು ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಕೊಡಿಸ್ತಾರೆ ಅದ್ರಲ್ಲಿ ನಿಮ್ಗೆ ಬರುತ್ತೆ ಅದಕ್ ನೀವು ಒಪ್ತೇನಾ ಅದನ್ನ ಸಾಹೇಬ್ರ ಹೇಳ್ತೀರ ನಿಮ್ಗೆ ಅರ್ಥ ಮಾಡ್ಕೊಳ್ಳಿ ಎರಡೂವರೆ ಕರೀರಿ ಅಲ್ಲಿ ಹೋಗಿ ಮೇಲ್ಗಡೆ ಗಣೇಶನ್ ಮಂಗ್ಳಾರತ್ತೆ ಆಗುತ್ತೆ ಪ್ರಸಾದ ತಗೊಂಡ್ ಹಣ್ಣಿ ಏನಾದ್ರು ಒಳ್ಳೆ ಬುದ್ಧಿ ಆಯ್ತು ಮಾತಾಡ್ಕೊಂಡ್ ಬನ್ನಿ ಅದೇನು ಅಂತಲ್ಲ prasanna please, please please see one by six share in item number three Out. is not equal into one by six in item number four, four. so you may have to pay some money Fair. for the difference Out. one by six in item number four you are giving up Out. and you are uh, buying one by six share of his share in item number three yes whatever is the difference in value yes. that you pay Ali, Ali. ಇಂಟರ್ನಲ್ ಅರೇಂಜ್ಮೆಂಟ್ ಇವರಿಗೆ ಸ್ವಲ್ಪ ಇಂಟರ್ನಲ್ ಏನಾದ್ರು ಹಾಕೊಳ್ಳುತ್ತೆ ಸ್ವಲ್ಪ ಕೇಳಿ ನಿಮ್ಗೆ ಈ ಐಟಮ್ ನಂಬರ್ ತ್ರೀ ಎಕ್ಸ್ಕ್ಲೂಸಿವ್ ಆಗಿ ಬೇಕು ಅಂತ ಬಂದ್ಬಿಟ್ಟಿದೆ ಈಗಾಗ್ಲೇ ಆದ್ರೆ ನಿಮ್ಮ ಎಲ್ಲ ಐದು ಜನ ಕೊಟ್ಟ ತಾಯಿ ಮತ್ತೆ ಅಕ್ಕಂದ್ರೆಲ್ಲ ಕೊಟ್ಟಿದ್ರು ಕೂಡ ಇವರ ಶೇರ್ ಬರ್ಲಿಲ್ಲ ರಮೇಶ್ ಅವ್ರ ಶೇರ್ ಹೌದು ರಮೇಶ್ ಅವ್ರ ಶೇರ್ನ ನೀವು ಈಗ ಬೈ ಮಾಡಬೇಕು ಯಾವ ಟು ಬೈ ಈ ಶೇರ್ ಆಯ್ತಲ್ಲ ಸೊ ಅದನ್ನ ಕೊಂಡ್ಕೊಳ್ಳೋ ಕಾಲಕ್ಕೆ ಅದೇ ತರಹ ನಿಮಗೆ ಐಟಮ್ ನಂಬರ್ ನಾಲ್ಕರಲ್ಲಿ ಒನ್ ಬೈ ಸಿಕ್ಸ್ ಶೇರ್ ಇದೆ ಆ ಒನ್ ಬೈ ಸಿಕ್ಸ್ ಶೇರ್ನ ಅವ್ರಿಗೆ ಬಿಟ್ಬಿಡ್ತೀರಿ ಅಂತ ಇಟ್ಕೊಳ್ಳಿ ಇನ್ ಫೇವರ್ ಆಫ್ ದಿಸ್ ಜೆಂಟಲ್ಮನ್ ಸೊ ಟೂ ಬೈ ಸಿಕ್ಸ್ ಶೇರ್ ಆಯ್ತು ಅವ್ರಿಗೆ ಅವ್ರು ಆಮೇಲೆ ಅಕ್ಕಂದ್ರ ಜೊತೆ ಮಾತಾಡ್ಕೋತಾರೆ ಆ ಮನೆ ಉಳಿಸ್ಕೊಳ್ಳುವಾಗ ಅದೇನ್ ಮಾಡ್ಬೇಕು ಅವ್ರಿಗೆ ಹಣನೋ ಕಾಸು ಕೊಟ್ಕೋತಾರೆ ಅಕ್ಕ ಈಗ ತಾಯಿ ಇಲ್ಲ ಅದರಿಂದ ಒನ್ ಬೈ ಫೈವ್ ಶೇರ್ ಆಗುತ್ತೆ ತಾಯಿದ್ನು ಈಕ್ವಲ್ ಆಗಿ ಅವ್ರಗೂ ಹೋಗುತ್ತೆ ಸೊ ಈಗ ಬರೋದು ಒಂದು ಎರಡು ಮೂರು ನಾಲ್ಕು ಐದು ಐದು ಒಂದು ಆರು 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 ಶೇರ್ ಬರುತ್ತೆ ಆರು ಶೇರ್ ಆರು ಶೇರ್ನೊಗಡೆಗೆ ಒನ್ ಬೈ ಸಿಕ್ಸ್ ಶೇರ್ನ ನೀವು ಕೊಡ್ತೀರಿ ಅವ್ರು ಟೂ ಬೈ ಸಿಕ್ಸ್ ಶೇರ್ ಆಗುತ್ತೆ ಇನ್ನು ನಾಲ್ಕು ಜನದ ಹತ್ರ ಏನು ಬೇಕೋ ಕೇಳ್ಕೋತಾರೆ ಯಮುನಾ ಪುಷ್ಪಲತಾ ಧನಲಕ್ಷ್ಮಿ ನಂದಿನಿ ಅಮ್ಮ ನೀವೆಲ್ಲ ಚೆನ್ನಾಗಿದ್ದೀರಿ ನಿಮ್ಗೆ ಏನೇನು ಬೇಕೋ ಎಲ್ಲ ಹೇಳ್ಬಿಡಿ ನಾನು ಕೊಟ್ಬಿಡ್ತೀನಿ ಅಂತ ಅದು ಐಟಮ್ ಫೋರ್ಗಾಯ್ತು ಹೌದು ಅಷ್ಟು ಮಾಡಿದ್ರು ಕೂಡ ಐಟಮ್ ನಂಬರ್ ಫೋರ್ ಪ್ರಾಪರ್ಟಿ ಚಿಕ್ಕದಿದೆ ಈಕ್ವಲೈಸ್ ಮಾಡೋದಕ್ಕೆ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಒನ್ ಬೈ ಸಿಕ್ಸ್ ಶೇರ್ ಆಫ್ ಐಟಮ್ ನಂಬರ್ ತ್ರೀ ಎಷ್ಟು ವ್ಯಾಲ್ಯೂ ಆಗಬಹುದು ಅಂತ ಕೂತ್ಕೊಂಡು ಒಂದು ಅಂದಾಜು ಮೇಲೆ ಲೆಕ್ಕ ಮಾಡಿ ಸರಿ ಒನ್ ಬೈ ಸಿಕ್ಸ್ ಐಟಮ್ ನಂಬರ್ ಫೋರ್ ಏನಾಗುತ್ತೆ ಅನ್ನೋದನ್ನ ಮಾಡಿ ಸರಿ ಫಾರ್ ಎಕ್ಸಾಂಪಲ್ ಇದು ಎಕ್ಸಾಂಪಲ್ ಅಷ್ಟೇ ಐಟಮ್ ನಂಬರ್ ಫೋರ್ ಅಲ್ಲಿ ಒನ್ ಬೈ ಸಿಕ್ಸ್ ವ್ಯಾಲ್ಯೂಡ್ ಲ್ಯಾಕ್ಸ್ ಅಂಡ್ ಐಟಮ್ ನಂಬರ್ ಇಟ್ ನಲ್ಲಿ ಟ್ವೆಂಟಿ ಲೀಫ್ ಏನಾಗಿದೆ ಐಟಮ್ ನಂಬರ್ ಫೋರ್ ಅಲ್ಲಿ ಯಾಕಂದ್ರೆ ಅದಕ್ಕೂ ಕೂಡ ಬಟ್ ದಟ್ಸ್ ಅನ್ರಿಜಿಸ್ಟರ್ಡ್ ಮಾರ್ಕ್ ಆಗಿಲ್ಲ ಅಷ್ಟೇ ಅದಿದ್ರೆ ಅವ್ರಗ್ ಬಿಟ್ಬಿಡಕ್ ಕೇಳಿ ಅವ್ರಿಗೆ ಅದ್ನ ಇಲ್ದಾರೆ ಎಲ್ಲಾ ಹೇಳ್ತೀನಿ ಐಟಮ್ ನಂಬರ್ ಫೋರ್ ನಿಂಗೆ ಬಿಟ್ಕೊಟ್ಬಿಡ್ತೀನಿ ನಾವ್ ಯಾರು ಕೇಳಲ್ಲ ನಂದಿನಿ ಯಮುನಾ ಪುಷ್ಪಲತಾ ಧನಲಕ್ಷ್ಮಿ ಯಾರು ಕೇಳು ಇಟ್ಕೋ ಐಟಮ್ ನಂಬರ್ ಫೋರ್ ಗೊತ್ತಾಯ್ತಲ್ಲ ಹೆಂಗೋ ಅನ್ರಿಜಿಸ್ಟರ್ಡ್ ರಿಲೀಸ್ಟೆಡ್ ಇದೆ ಐಟಮ್ ನಂಬರ್ ತ್ರೀ ನಮ್ಗೆ ಬಿಟ್ಬಿಡು ಅಂತ ಕೇಳಿ ಅಲ್ಲಿಗೆ ಮೂರು ಒಬ್ಬನ್ ತಮ್ಮಂಗ ಆಗತ್ತೆ ನಂಗೆ ಕನ್ವಿನ್ಸ್ ಮಾಡೋದು ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ ಕಷ್ಟ ಆಗತ್ತೆ ಅಂದ್ರೆ ಅವ್ರಿಗೆ ಏನಾದ್ರು ಅಷ್ಟನ ಕುಂಕುಮ ಕೊಡ್ಬೇಕು ಅಂದ್ರೆ ಅನ್ರಿಜಿಸ್ಟರ್ಡ್ ಡೀಡ್ ನೀವೇ ಕರೆದು ಕೊಡಿ ನೀವು ಇರ್ಬೇಕಾಗಿತ್ತು ಬೇಡ ಅಂದ್ವಾ ನಾಗರ್ ಪಂಚಮಿ ಕರೆದು ನೂರ್ ರೂಪಾಯಿ ಹುಡುಗಡೆ ಕೊಟ್ಟಿದ್ರು ನಿಮ್ಗೂ ಬರ್ಕೊಡ್ತಿದ್ರು ಅವರು ನೀವು ಹೋಗಿ ಎಲ್ಲೇ ಅಂದಿ ಅವನು ಆ ತೋರಿಸ್ದ ಹೋಗಿ ಯಾವತ್ತ ನೀವು ದಿನ ಕರ್ಸ್ಬಿಟ್ಟು ಯಾವ್ದಾದ್ರು ಫಂಕ್ಷನ್ ಅಲ್ಲಿ ಅವ್ರಿಗೊಂದು ರೇಷ್ಮೆ ಸೀರೆ ಕೊಟ್ಟಿದ್ರೆ ಹೇಳಿ ಕೊಟ್ಟಿಲ್ಲ ಅದಕ್ಕೋಸ್ಕರ ಅವ್ರು ಚೆನ್ನಾಗಿದ್ದಾರೆ మధ్యాహ్నం ఎడవరీ విల్ డిస్పోజ్ ఆఫ్ అదర్వైస్ ఆల్సో డిక్లేర్ దట్ వర్క్ ఇన్ ఫైనల్ డిస్బోద్దు